ಆ ನೆಲಮಂಗಲ ಇನ್ಸಿಡೆಂಟ್ ಏನು ಅದು ಪ್ರೋಗ್ರಾಮ್ ಇಟ್ಕೊಂಡಿದ್ರು ಅವರು ಅವರು ಪರ್ಮಿಷನ್ ಆರ್ಗನೈಸರ್ಸ್ಗೆ ನಾವು ಕ್ಲಿಯರ್ ಆಗಿ ಹೇಳಿದ್ವಿ. ಹೇಳಿದ ನಂತರ ಕೂಡ ಅವರು ಮತ್ತೆ ಆ, ಬೇರೆ ಇಲಾಖೆಗಳಿಂದ ಅದನ್ನ ಪರ್ಮಿಷನ್ ತಗೊಂಡ್ಬಿಟ್ಟು ಶುರು ಮಾಡಿದ್ರು. ಪೊಲೀಸ್ ಭದ್ರತೆ ಇರೋದು ಕೇವಲ law and order, peace and order maintain ಮಾಡೋಕ್ಕಿರೋದು. ಯಾವುದು ಗ್ಯಾದರಿಂಗ್ ಇರುತ್ತೆ ಆ ಟೈಮ್ ನಾವು ಅದನ್ನು ನಾವು ಬಂದೋಬಸ್ತ್ ಮಾಡಲೇಬೇಕಾಗುತ್ತೆ. ಆ ಪ್ರಕಾರ ಮಾಡಿದ್ವಿ. ಆ ವೇಳೆಯಲ್ಲಿ ಇದನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ತನಿಖೆ ಮತ್ತೆ ಅವರು ಕನ್ಸರ್ನ್ ಇಲಾಖೆಯವ್ರಿಗೂ ಕೂಡ ನಾವು ಮಾತಾಡಿದ್ವಿ. ಅದನ್ನ ಫರ್ದರ್ ಎನ್ಕ್ವೈರಿ ಮಾಡ್ತೀವಿ. ಅರೆಸ್ಟ್ ಮಾಡೋದೇನಿದೆ, ಹೇಳ್ತೀವಿ. ಅವ್ರು ಬರ್ಬೇಕಲ್ಲ, ಬಂದ ನಂತರ ಮಾತಾಡೋದು. ಆ ನೆಲಮಂಗಲ ಇನ್ಸಿಡೆಂಟ್ ಏನು ಅದು ಪ್ರೋಗ್ರಾಮ್ ಇಟ್ಕೊಂಡಿದ್ರು ಅವರು ಅವರು ಪರ್ಮಿಷನ್ ಆರ್ಗನೈಸರ್ಸ್ಗೆ ನಾವು ಕ್ಲಿಯರ್ ಆಗಿ ಹೇಳಿದ್ವಿ. ಹೇಳಿದ ನಂತರ ಕೂಡ ಅವರು ಮತ್ತೆ ಆ, ಬೇರೆ ಇಲಾಖೆಗಳಿಂದ ಅದನ್ನ ಪರ್ಮಿಷನ್ ತಗೊಂಡ್ಬಿಟ್ಟು ಶುರು ಮಾಡಿದ್ರು. ಪೊಲೀಸ್ ಭದ್ರತೆ ಇರೋದು ಕೇವಲ law and order. ಆ ನೆಲಮಂಗಲ ಇನ್ಸಿಡೆಂಟ್ ಏನು ಅದು ಪ್ರೋಗ್ರಾಮ್ ಇಟ್ಕೊಂಡಿದ್ರು ಅವರು ಅವರು ಪರ್ಮಿಷನ್ ಆರ್ಗನೈಸರ್ಸ್ಗೆ ನಾವು ಕ್ಲಿಯರ್ ಆಗಿ ಹೇಳಿದ್ವಿ. ಹೇಳಿದ ನಂತರ ಕೂಡ ಅವರು ಮತ್ತೆ ಆ, ಬೇರೆ ಇಲಾಖೆಗಳಿಂದ ಅದನ್ನ ಪರ್ಮಿಷನ್ ತಗೊಂಡ್ಬಿಟ್ಟು ಶುರು ಮಾಡಿದ್ರು. ಪೊಲೀಸ್ ಭದ್ರತೆ ಇರೋದು ಕೇವಲ law and order. ಆ ನೆಲಮಂಗಲ ಇನ್ಸಿಡೆಂಟ್ ಏನು ಅದು ಪ್ರೋಗ್ರಾಮ್ ಇಟ್ಕೊಂಡಿದ್ರು ಅವರು ಅವರು ಪರ್ಮಿಷನ್ ಆರ್ಗನೈಸರ್ಸ್ಗೆ ನಾವು ಕ್ಲಿಯರ್ ಆಗಿ ಹೇಳಿದ್ವಿ. ಹೇಳಿದ ನಂತರ ಕೂಡ ಅವರು ಮತ್ತೆ ಆ, ಬೇರೆ ಇಲಾಖೆಗಳಿಂದ ಅದನ್ನ ಪರ್ಮಿಷನ್ ತಗೊಂಡ್ಬಿಟ್ಟು ಶುರು ಮಾಡಿದ್ರು. ಪೊಲೀಸ್ ಭದ್ರತೆ ಇರೋದು ಕೇವಲ ಲಾ ಅಂಡ್ ಆರ್ಡರು.